ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ಇವತ್ತಿನ ವಿಡಿಯೋದಲ್ಲಿ ನಾನು ತೆಂಗಿನ ಸಿಪ್ಪೆಯಿಂದ ಒಂದು ಬೆಡ್ ಥರ ಮಾಡಿ ತರಕಾರಿ ಮತ್ತು ಹೂವಿನ ಗಿಡ ಯಾವುದಾದ್ರೂ ಹಾಕ್ಬೋದು. ಆ ರೀತಿ ಬೆಡ್ಡನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ನಾವು ತೆಂಗಿನ ಸಿಪ್ಪೆನೆಲ್ಲ ಒಗೆದು ಬಿಡ್ತೀವಿ, ಇಲ್ಲ ಉರುವಲಾಗಿ ಬಳಸ್ತೀವಿ, ಅಂದರೆ ನೀರು ಕಾಯಿಸ್ಲಿಕ್ಕೆ ಬಳಸ್ತೀವಿ. ಅದ್ರ ಬದಲು ನಾವು ಈ ರೀತಿ ಗಾರ್ಡನಲ್ಲಿ ಉಪಯೋಗಿಸೋದ್ರಿಂದ ಗಾರ್ಡನನ್ನು ಸುಂದರವಾಗಿ ಮಾಡ್ಕೋಬೋದು. ಅದು ಹೇಗೆ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ.
ನಾವು ಇದರಿಂದ ಬೆಡ್ಡನ್ನು ತಯಾರಿಸೋದ್ರಿಂದ ಮತ್ತೆ ಮತ್ತೆ ನಾವು ಬೆಡ್ಡನ್ನು ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಇದರಲ್ಲಿ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ನಾವು ಅದನ್ನು ವೇಸ್ಟ್ ಮಾಡಿಬಿಡ್ತೀವಲ್ಲ, ಇದನ್ನು ಈ ರೀತಿ ಬಳಸ್ಕೋಬೋದು. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡಿಬಿಡಿ. ಬನ್ನಿ ನೋಡೋಣ. ನೋಡಿ, ಇಲ್ಲಿ ನಾನು ಸಾಲು ಥರ ಮಾಡಿಕೊಂಡು ಬೆಡ್ಡನ್ನು ಮಾಡ್ತೀನಿ. ಮಾರ್ಕನ್ನು ಮಾಡ್ಕೊಂಡಿದ್ದೀನಿ, ನೇರವಾಗಿ ಬರಲಿ ಅಂತ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ, ನಾನಿಲ್ಲಿ ಆ ಮಾರ್ಕನ್ನು ಮಾಡ್ಕೊಂಡಿರುವಂಥ ಜಾಗಕ್ಕೆ ಮಣ್ಣನ್ನು ಮೇಲುಗಡೆಯಿಂದನೇ ಮಾಡ್ತೀನಿ ನಾನು. ಹಾಗಾಗಿ ನಾನು ಎಲ್ಲಿ ಕಾಯಿ ಸಿಪ್ಪೆನ ಇಡ್ತೀನೋ, ತೆಂಗಿನ ಸಿಪ್ಪೆನ ಇಡ್ತೀನೋ ಅಲ್ಲಿ ಹುಡಿ ಹುಡಿಯಾಗಿರುವಂಥ ಮಣ್ಣನ್ನು ಹಾಕ್ಕೊಂಡು ನೀರನ್ನು ಹಾಕ್ಕೋತೀನಿ. ನೀರನ್ನು ಹಾಕ್ಕೊಂಡಾಗ ನಾವು ಅದನ್ನು ಚೆನ್ನಾಗಿ ನಿಲ್ಲಿಸಲಿಕ್ಕೆ ಬರುತ್ತೆ ಅಂತ ನಾನು ನೀರನ್ನು ಹಾಕ್ಕೋತೀನಿ. ಒದ್ದೆ ಮಾಡಿಕೊಂಡ್ರೆ ಮಣ್ಣನ್ನು ಚೆನ್ನಾಗಿ ಇಡಲಿಕ್ಕೆ ಬರುತ್ತೆ ಅಂತ ಮಣ್ಣನ್ನು ಒದ್ದೆ ಮಾಡಿಕೊಂಡು ನಾವು ಈ ರೀತಿ ಕಾಯಿ ಸಿಪ್ಪೆನ ತಗೊಂಡು ನೋಡಿ ಅದರೊಳಗಡೆ ನೋಡಿ ಈ ರೀತಿ ಫಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಫಿಕ್ಸ್ ಮಾಡ್ಕೋಬೇಕು. ಫಿಕ್ಸ್ ಮಾಡಿಕೊಂಡು ನಾವು ಆ ಮಣ್ಣನ್ನು ತಗೊಂಡು ಎರಡೂ ಕಡೆ ಸರಿಯಾಗಿ ನೋಡಿ ಅದನ್ನು ನಿಲ್ಲಿಸಬೇಕು. ನಿಲ್ಲಿಸಿದ್ರೆ ಇಲ್ಲಿ ತುಂಬ ಮಣ್ಣು ಹಿಡಿಯತ್ತೆ ಒಳಗಡೆ ಬೆಡ್ಡಿಗೆ, ಆಗ ತುಂಬ ಚೆನ್ನಾಗಿ ಬರುತ್ತೆ ಬೆಡ್ಡು. ಮತ್ತು ಮಣ್ಣು ಹುಡಿ ಹುಡಿಯಾಗಿರುತ್ತೆ. ನಾವು ಇದಕ್ಕೆ ಎಷ್ಟು ಬೇಕಾದರೂ ಪಾಟಿಂಗ್ ಮಿಕ್ಸ್ನ ಹಾಕ್ಬೋದು. ಹಾಗಾಗಿ ನೀವು ಯಾವುದೇ ರೀತಿ ತರಕಾರಿ ಗಿಡಗಳನ್ನು ಈ ರೀತಿ ಬೆಡ್ಡಲ್ಲಿ ನೆಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಬೆಡ್ಡನ್ನು ಮಾಡೋ ಉಪಯೋಗ ಏನು ಅಂದರೆ, ನಾವು ಇಲ್ಲಿ ಮತ್ತೆ ಮತ್ತೆ ನಾವು ಬೆಡ್ಡನ್ನು ಮಾಡೋ ಅವಶ್ಯಕತೆ ಇರಲ್ಲ. ಒಂದು ಸಾರಿ ಬೆಡ್ಡನ್ನು ಮಾಡಿಕೊಂಡು ಒಂದು 2-3 ವರ್ಷ ಆದರೂ ಹಾಗೇ ಇರುತ್ತೆ ಅದು. ಅಲ್ಲಿ ನಾವು ಮತ್ತೆ ಮತ್ತೆ ಗಿಡಗಳನ್ನು ಹಾಕ್ಕೋತಾ ಇರ್ಬೋದು, ಚೆನ್ನಾಗಾಗತ್ತೆ. ನೋಡಿ, ಈ ರೀತಿ ಸಾಲಲ್ಲಿ ನಾನು ಅದನ್ನು ನಿಲ್ಲಿಸ್ತಾ ಎರಡೂ ಕಡೆ ಮಣ್ಣನ್ನು ಹಾಕಿ ಫಿಕ್ಸ್ ಮಾಡ್ತಾ ಬರ್ತೀನಿ. ಅದು ಚೆನ್ನಾಗಿ ನಿಂತ್ಕೊಳ್ಳುತ್ತೆ ಅಂತ ಸ್ವಲ್ಪ ಪ್ರೆಸ್ ಮಾಡ್ತಾ ಬಂದರೆ ಮಣ್ಣನ್ನು ಹಾಕಿ ಅದು ಚೆನ್ನಾಗಿ ನಿಂತ್ಕೊಳ್ಳುತ್ತೆ. ನೋಡಿ, ನಾನು ಮಾಡ್ತಾ ಇರೋದನ್ನು ನೋಡಿ, ಈ ರೀತಿ ಮಾಡಬೇಕು. ನಾನು ತೆಂಗಿನ ಸಿಪ್ಪೆಯಿಂದ ರೌಂಡಾಕಾರವಾಗಿ ಒಂದು ಸ್ಟೆಪ್, 3 ಸ್ಟೆಪ್ಪಲ್ಲಿ ಒಂದು ಸ್ಟೆಪ್ಪನ್ನು ಮಾಡಿ ತೋರಿಸಿದ್ದೆ. ಅದನ್ನು ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಸುಂದರವಾಗಿ ಕೂಡ ಕಾಣಿಸುತ್ತೆ. ಬೇಕಾದರೆ ಆ ರೀತಿ ನೀವು ಮಾಡ್ಕೋಬೋದು. ಇಲ್ಲಿ ನಾನು ಸ್ಟ್ರೇಟಾಗಿ ಒಂದೇ ಸ್ಟೆಪ್ಪಲ್ಲಿ ಮಾಡ್ತಾ ಇದ್ದೀನಿ ನೋಡಿ, ಈ ರೀತಿ. ನೋಡಿ, ನಾನು ಮಣ್ಣನ್ನು ಕೈಯಿಂದನೇ ಮುಟ್ತೀನಿ. ನೀವು ಬೇಕಾದರೆ ಗ್ಲೌಸನ್ನು ಹಾಕೇಳಿ. ಕೈ ಕೆಸರಾದರೆ ಬಾಯಿ ಮೊಸರು ಅಲ್ವಾ, ಹಾಗಾಗಿ ನಾನು ಕೈಯಲ್ಲೇ ಎಲ್ಲವನ್ನು ಮಾಡ್ತೀನಿ. ನನಗೆ ಇದು ಯಾವುದು ಬೇಜಾರು ಅನಿಸಲ್ಲ. ಹಾಗಾಗಿ ನಾನು ಕೈಯಿಂದನೇ ಮಾಡ್ತೀನಿ. ನೋಡಿ, ನಾನಿಲ್ಲಿ ಒಂದು ಸ್ಟೆಪ್ಪಲ್ಲಿ ನೋಡಿ ಒಂದು ಸಾಲಲ್ಲಿ ಈ ರೀತಿ ತೆಂಗಿನ ಸಿಪ್ಪೆನ ನಿಲ್ಲಿಸ್ಕೊಂಡಿದ್ದೀನಿ. ಹಾಗೆ ಮತ್ತೊಂದು ಸಾಲಲ್ಲೂ ಅದೇ ರೀತಿ ನಿಲ್ಲಿಸ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಎರಡು ರೀತಿಯಲ್ಲಿ ನಾನು ಎರಡು ಸಾಲು ಅದೇ ರೀತಿ ಮಾಡಿಕೊಂಡು ನಿಲ್ಲಿಸ್ಕೊಂಡು ಅದ್ರ ಒಳಗಡೆ ನಾನು ಪಾಟಿಂಗ್ ಮಿಕ್ಸ್ನ ಹಾಕಿ ರೆಡಿ ಮಾಡ್ಕೋಬೇಕು. ಹಾಗಾಗಿ ನಾನಿಲ್ಲಿ ಒಂದಷ್ಟು ತುಂಬ ಮಣ್ಣು ಬೇಕಾಗತ್ತೆ ಅಂತ ನಾನು ಅಡಿಕೆ ಸಿಪ್ಪೆನ ಸ್ಟೆಪ್ಪಲ್ಲಿ ಹಾಕ್ಕೊಂಡು ನೋಡಿ ಈ ರೀತಿ ಫಿಲ್ ಮಾಡ್ಕೊಂಡಿದ್ದೀನಿ. ಫುಲ್ ಫಿಲ್ ಮಾಡಬೇಕು. ಒಂದು ಲೇಯರು ಅಡಿಕೆ ಸಿಪ್ಪೆ ಮತ್ತೊಂದು ಲೇಯರ್ ಮಣ್ಣು ಹಾಕಿ ಪಾಟಿಂಗ್ ಮಿಕ್ಸ್ನ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ನೀವು ಬೇಕಾದರೆ ಕೆಳಗಡೆ ಒಂದು ಸ್ವಲ್ಪ ವೇಸ್ಟ್ ಆಗಿರುವಂಥ ತೆಂಗಿನ ಸಿಪ್ಪೆ ಇರುತ್ತಲ್ಲ ಅದನ್ನೇ ಹಾಕ್ಕೋಬೋದು, ಇಲ್ಲ ತೆಂಗಿನ ನಾರನ್ನು ಹಾಕ್ಕೊಂಡು ಈ ರೀತಿ ಬೆಡ್ಗಳನ್ನು ಮಾಡ್ಕೋಬೋದು. ಹಾಗೆ ನಾನು ಈ ಬೆಡ್ ಒಳಗಡೆ ನಿತ್ಯ ಪುಷ್ಪನ ಹಾಕ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ನಿತ್ಯ ಪುಷ್ಪ. ನಾವು ಈ ರೀತಿ ಬೆಡ್ಡನ್ನು ಮಾಡಿ ನೆಡೋದ್ರಿಂದ ತುಂಬ ಅಗಲವಾಗಿ ಬೆಳೆಯುತ್ತೆ ಅಂತ ಈ ರೀತಿ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಎರಡು ಸಾಲಲ್ಲಿ ನಾನು ನಿತ್ಯ ಪುಷ್ಪನ ನೆಡ್ತೀನಿ. ನಾನು ನಿತ್ಯ ಪುಷ್ಪ ಬೀಜನ ಹಾಕೋದು ಯಾರಿಗಾದರೂ ನೋಡಿಲ್ಲ ಅಂದರೆ ನೋಡಿ, ತುಂಬ ಚೆನ್ನಾಗಿ ಬಂದಿತ್ತೆ. ಹಾಗೆ ನಾನು ಅದನ್ನು ಸಣ್ಣ ಸಣ್ಣ ಕವರ್ ಒಳಗಡೆ ಹಾಕಿ ಸಸಿಗಳನ್ನು ಇಟ್ಕೊಂಡಿದ್ದೆ. ಈಗ ನೋಡಿ, ನಾನು ಆ ಗಿಡನ ಇಷ್ಟು ಎತ್ತರ ಇರುವಾಗಲೇ ನಾನು ಅದನ್ನೆಲ್ಲ ಪಿಂಚಿಂಗ್ ಮಾಡಿದ್ದೀನಿ. ನೋಡ್ಬೋದು, ಇಲ್ಲೇ ಅಗಲವಾಗಿ ಬರ್ತಾ ಇದೆ. ಹಾಗೆ ನಾನು ಈ ಕವರನ್ನು ಸಮೇತವಾಗಿ, ಆ ಮಣ್ಣಿನ ಸಮೇತವಾಗಿ ನಾನಿಲ್ಲಿ ನೆಡ್ತಾ ಇದ್ದೀನಿ. ಕವರನ್ನು ಬಿಡಿಸ್ಕೊಂಡು ನೋಡಿ ಈ ರೀತಿ ಮಾಡಿಕೊಂಡು ನಾನು ಇದರೊಳಗಡೆ ನೆಡ್ತೀನಿ. ನೋಡಿ, ಈ ರೀತಿ ನೆಟ್ಟಾಗ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಇಲ್ಲಿ ಮಣ್ಣು ಲೂಸ್ ಆಗಿರುತ್ತಲ್ಲ, ಹಾಗಾಗಿ ನಾವು ಯಾವುದೇ ಗಿಡ ತರಕಾರಿ, ಈ ತುಂಬ ಬಳ್ಳಿಯಾಗಿರುವಂಥ ತರಕಾರಿನೆಲ್ಲ ಈ ರೀತಿ ಬೆಡ್ಡನ್ನು ಮಾಡಿಕೊಂಡು ನೆಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ನೆಟ್ಟು ನೋಡಿ ನೀವು. ನೋಡಿ, ನಾನಿಲ್ಲಿ ನಿತ್ಯ ಪುಷ್ಪ ಗಿಡಗಳನ್ನು ಎರಡು ಸಾಲಲ್ಲಿ ನೆಡ್ತೀನಿ. ನಾವು ಇಲ್ಲಿ ಯಾವುದೇ ರೀತಿ ಶೋ ಪ್ಲ್ಯಾಂಟ್ಗಳನ್ನು ನೆಡ್ಬೋದು. ಆದರೆ ನಾವು ನೆರಳಲ್ಲಿ ಸ್ವಲ್ಪ ಬಿಸಿಲು ಕಡಿಮೆ ಇರುವಂಥ ಜಾಗದಲ್ಲಾದರೆ ನಾವು ಶೋ ಪ್ಲ್ಯಾಂಟನ್ನು ಹಾಕ್ಕೋಬೋದು. ಇಲ್ಲ ಅಂದರೆ ಬಿಸಿಲು ಜಾಸ್ತಿ ಬರುವಂಥ ಜಾಗದಲ್ಲಿ ನಾವು ತರಕಾರಿ ಮತ್ತು ಹೂವಿನ ಗಿಡಗಳನ್ನು ಹಾಕ್ಕೋಬೋದು. ಗಿಡ ತುಂಬ ಚೆನ್ನಾಗಿ ಬರುತ್ತೆ. ನಾವು ಯಾವ ಜಾಗದಲ್ಲಿ ಮಾಡಿದ್ದೀವಿ ಅನ್ನೋದು ಇಲ್ಲಿ ಮುಖ್ಯವಾಗಿರುತ್ತೆ. ಇಲ್ಲಿ ನೀವು ಯಾವುದೇ ರೀತಿ ಪಾಟಿಂಗ್ ಮಿಕ್ಸ್ನಾದರೂ ತೊಗೋಬೋದು. ಯಾಕಂದರೆ ನಾವು ನೆಲದಲ್ಲಿ ಹಾಕೋದಕ್ಕಾಗಿ ಒಂದಷ್ಟು ಪಾಟಿಂಗ್ ಮಿಕ್ಸ್ನ ಯಾವ ರೀತಿ ತೊಗೊಂಡ್ರೂ ಪರವಾಗಿಲ್ಲ. ಮತ್ತು ನಾವು ಇದಕ್ಕೆ ಗೊಬ್ಬರಗಳನ್ನು ಹಾಕಿ ಕೊಡ್ಬೋದು. ನಿಮಗೆ ಯಾವುದಾದ್ರೂ ಗೊಬ್ಬರ ಮತ್ತು Coco pet ಮತ್ತು ಬೂದಿ ಮತ್ತು ಕೋಳಿ ಗೊಬ್ಬರ, ಕುರಿ ಗೊಬ್ಬರ ಎಲ್ಲ ಬೇಕಾದರೂ ನೀವು ಆನ್ಲೈನಲ್ಲಿ ತರಿಸ್ಕೋಬೋದು. ನಾನು ಪ್ರಾಡಕ್ಟ್ ಲಿಂಕ್ ಅಂತ ಹಾಕ್ತೀನಿ, ಬೇಕಾದರೆ ನೀವು ಅಲ್ಲಿಂದ ಹೋಗಿ ಯಾವುದಾದ್ರೂ ಗೊಬ್ಬರಗಳನ್ನು ಪರ್ಚೇಸ್ ಮಾಡ್ಕೋಬೋದು. ಎಲ್ಲ ರೀತಿಯ ಗೊಬ್ಬರಗಳು, ಬೂದಿ ಎಲ್ಲವೂ ಆನ್ಲೈನಲ್ಲಿ ಸಿಗತ್ತೆ. ಫ್ಲಿಪ್ಕಾರ್ಟಿಂದ ನೀವು ತರಿಸ್ಕೋಬೋದು. ನೋಡಿ, ನಾನಿಲ್ಲಿ ಎರಡು ಸಾಲಲ್ಲಿ ಈ ರೀತಿ ಗಿಡಗಳನ್ನು ಹಾಕ್ಕೋತೀನಿ. ನೋಡಿ, ಒಂದು ಗ್ರೇಣಿ ಬಿಟ್ಟು ತುಂಬ ಅಗಲವಾಗಿ ಬರುತ್ತೆ ನಾವು ನೆಲದಲ್ಲಿ ಹಾಕಿದಾಗ. ಹಾಗಾಗಿ ಸ್ವಲ್ಪ ಡಿಸ್ಟೆನ್ಸ್ ಬಿಟ್ಟು ಗಿಡಗಳನ್ನು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಹುಡಿ ಹುಡಿಯಾಗಿದೆ ನಾನು ಹಾಕಿರುವಂಥ ಮಣ್ಣು. ಈ ರೀತಿ ಹುಡಿ ಹುಡಿಯಾಗಿರುವಂಥ ಮಣ್ಣಾದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀವು ಪಾಟಿಂಗ್ ಮಿಕ್ಸ್ಗೆ ಸ್ವಲ್ಪ ಮರಳನ್ನು ಮಿಕ್ಸ್ ಮಾಡ್ಕೊಳ್ಳೋದು ಒಳ್ಳೆಯದು. ಇಲ್ಲಾಂದರೆ ಮಣ್ಣು ಗಟ್ಟಿಯಾಗಿಬಿಟ್ರೆ ಬೇರು ಚೆನ್ನಾಗಿ ಇಳಿದು ಹೋಗಲ್ಲ, ಆಗ ಯಾವುದೇ ಗಿಡ ಆದರೂ ಚೆನ್ನಾಗಿ ಬರಲ್ಲ. ಹಾಗಾಗಿ ಮರಳು ಮಿಶ್ರಿತ ಮಣ್ಣಾಗಿರಬೇಕು ಗಿಡಕ್ಕೆ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾವು ಮಲ್ಚಿಂಗ್ ಕೂಡ ಮಾಡಬೇಕಾಗತ್ತೆ, ಯಾಕಂದರೆ ಆ ಮರಳು ಮಿಶ್ರಿತ ಮಣ್ಣಲ್ಲಿ ಬೇಗ ಡ್ರೈ ಆಗಿಬಿಡತ್ತೆ ಮಣ್ಣು. ನಾವು ನೆಲದಲ್ಲಿ ತರಕಾರಿಗಳನ್ನೆಲ್ಲ ಬೆಳಿತೀವಲ್ಲ, ಅದಕ್ಕೆ ನೀರು ಜಾಸ್ತಿನೇ ಬೇಕಾಗತ್ತೆ. ಹಾಗಾಗಿ ನಾವು ಈ ರೀತಿ ಬೆಡ್ಗಳನ್ನು ಮಾಡಿ ಗಿಡಗಳು ಚೆನ್ನಾಗಿ ಬರುತ್ತೆ. ಈ ರೀತಿ ಬೆಡ್ಡನ್ನು ನೀವು ಮಾಡಿ ಗಿಡ ನೆಟ್ಟು ನೋಡಿ. ಹಾಗೆ ಇಲ್ಲಿ ನಾವು ನೆಲದಲ್ಲಿ ನೆಟ್ಟಾಗ ನೀರನ್ನು ಜಾಸ್ತಿ ಹಾಕಬೇಕಾಗತ್ತೆ. ನೋಡಿ ನಾನು ಯಾವ ರೀತಿ ನೆಟ್ಟಿದ್ದೀನಿ. ಇಲ್ಲಿ ಹ್ಯಾಂಗಿಂಗ್ ಪಾಟಿಗೆ ಹಾಕ್ತೀವಲ್ಲ, ಆ ಗಿಡಗಳನ್ನು ಸೈಡಲ್ಲಿ ನೆಟ್ಟಿದ್ದೀನಿ, ಚೆನ್ನಾಗಿ ಬರುತ್ತೆ ಅಂತ. ನೋಡಿ ಈಗ ಒಂದು 8ರಿಂದ 10 ದಿವಸ ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನಿತ್ಯ ಪುಷ್ಪ ಗಿಡ ಎಲ್ಲ ನೋಡಿ. ನಾನು ಅದನ್ನು ಪಿಂಚಿಂಗ್ ಮಾಡಿದ್ದೀನಿ ಆಲ್ರೆಡಿ, ಮತ್ತೆ ಪಿಂಚಿಂಗ್ ಮಾಡಿದ್ದೀನಿ. 1 ಅಥವಾ 2 ಗೆಣ್ಣುಗಳು ಬಂದರೆ ಆ 2 ಗಣ್ಣನ್ನು ಇಟ್ಟು ಮೇಲ್ಗಡೆ ಪಿಂಚಿಂಗ್ ಮಾಡಿದ್ರೆ ಗಿಡ ಅಗಲವಾಗಿ ಬರುತ್ತೆ. ಈ ನಿತ್ಯ ಪುಷ್ಪ ಗಿಡಗಳನ್ನೆಲ್ಲ ಅದೇ ರೀತಿ ಬೆಳೆಸ್ಕೊಂಡ್ರೆ ತುಂಬ ಅಗಲವಾಗಿ ತುಂಬ ಚೆನ್ನಾಗಿ ಹೂ ಬಿಡತ್ತೆ. ನೋಡಿ ಈ ರೀತಿ ಬಂದಿದೆ ಗಿಡಗಳು. ನೋಡಿ ಇನ್ನು ಮುಂದೆ ಹೂವಾದಮೇಲೆ ನಿಮಗೆ ಇದನ್ನು ವ್ಯೂವನ್ನು ತೋರಿಸ್ತೀನಿ ಮುಂದಿನ ದಿನಗಳಲ್ಲಿ. ನೋಡಿ ಇದು ನಾನು ತೆಂಗಿನ ಸಿಪ್ಪೆಯಿಂದ ಮಾಡಿರುವಂಥ ಗಾರ್ಡನ್, ಈಗ ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿಯಾಗಿ ಮಾಡೋದು ಹೇಗೆ ಅಂತ ನೋಡಿಲ್ಲ ಅಂದರೆ ನನ್ನ ವಿಡಿಯೋದಲ್ಲಿ ಇದೆ ನೋಡಿ, ಚಾನಲಲ್ಲಿ ಇದೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಏನಾದರೂ ಉಪಯೋಗ ಆದರೆ ಯಾರಿಗಾದರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.